ನಾನು ಚಿಕ್ಕವರಿದ್ದಾಗ ಕನ್ನಡ 6ನೇ ಕ್ಲಾಸಿಗೆ ಹೋಗ್ತಿದ್ದೆ ನಾನು, ಬಾಸೆಲ್ ಮಿಷನ್ ಸ್ಕೂಲ್ ಅಂತ ಹುಬ್ಬಳ್ಳಿ ಒಳಗೆ. ಅಲ್ಲಿ ಹೋಗ್ಬೇಕಾದ್ರೆ ಹಳೆ ಹುಬ್ಬಳ್ಳಿಯಿಂದ ಹೊಸ ಹುಬ್ಬಳ್ಳಿಗೆ ಅಲ್ಲಿ ಬರಬೇಕಾದ್ರೆ ಒಂದು ಸ್ಮಶಾನ ಬಂತು. ಆ ಸ್ಮಶಾನದಿಂದ ಹಾದ ಬರಬೇಕು ನಾವು, ಬೇರೆ ಮಾರ್ಗ ಇಲ್ಲ ಅಲ್ಲಿ. ಸೊ ಆ ರೋಡು ಸ್ಮಶಾನ ಇರೋದು. ಅದು ನಾನು ಕೆಲವೊಂದು ನನಗೆ 6ನೇ ಕನ್ನಡ ಆಗ್ತಿತ್ತಲ್ಲ, ಹೆದರ್ತಿದ್ದೆ ನಾನು. ಸ್ವಲ್ಪ ಏನಪ್ಪ ಅಂತಂದ್ರೆ ಸ್ಮಶಾನ ದಾಟಿ ಬರಬೇಕಲ್ಲ ಅಂಥೇಳಿ. ಅದು ಸ್ಮಶಾನ ದಾಟುವರೆಗೂ ಒಂದು ಭಯನ ಭಯನ ಆಡ್ತಿತ್ತು ನನಗೆ. ಒಂದು ದಿವಸ ಏನಾಯ್ತು, ಅಲ್ಲಿ ಬರ್ಬೇಕಾದ್ರೆ ಒಂದು ಚರ್ಚ್ ಅದ. ಚರ್ಚ್ ಮ್ಯಾಗ ಬೈಬಲಿನ ಕೊಟೇಶನ್ ಒಂದು ಬರೆದಿದ್ರು, ದೊಡ್ಡ ಅಕ್ಷರದಿಂದ ಬರೆದಿದ್ರು, ನೀನು ಭಯಪಡಬೇಡ, ನಿನ್ನ ಬಳಿಯಲ್ಲಿ ನಾನಿದ್ದೇನೆ ಅಂಥೇಳಿ. ಅದು ಎಷ್ಟೊಂದು ಸಾಂತ್ವನ ಕೊಡ್ತಂದ್ರೆ ಮನುಷ್ಯನಿಗೆ. ಹೈಕಮಾಂಡ್ನಿಂದ ಬರೆದಿದ್ದು, ನೀನು ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲಿದ್ದೇನೆ ಅಂತೇಳಿ. ಅಷ್ಟು ಸಾಕಾಯ್ತು ನನಗೆ. ಪ್ರತಿನಿತ್ಯ ಅದನ್ನು ನೋಡ್ಕೊತ ಹೋಗ್ತಿದ್ದೆ. ಅದ ಇದ್ದಾನಲ್ಲ ಭಗವಾನ್ ಇದ್ದಾನೆ, ಯಾವುದೋ ರೂಪದಿಂದ ಇದ್ದಾನೆ, ನನ್ನ ಕಡೆ ನಾ ಹೆದರೋ ಕಾರಣ ಇಲ್ಲ ಅಂತ ಅದನ್ನು ಭಾಳ ಸಾಂತ್ವನ ಕೊಡ್ತು. ಅವತ್ತಿಂದ ಹೆದರೋದು ಬಿಟ್ಬಿಟ್ಟೆ. ನೋಡಿ, ಈಗಾದರೂ ನಾನು ನಿಮ್ಗೆ ಹೇಳ್ತೀನಿ, ಸಮರ್ಥ ಸಮರ್ಥ ಅಂತ ಹೇಳ್ತಾರೆ, ಸ್ವಾಮಿ ಸಮರ್ಥ ಅಂತ ಹೇಳೋರು. ಅವ್ರೇನು ಹೇಳೋರು, ಭಿವನಕೋಸ್ ಮೀ ತುಜಾ ಪಾಠಿಸಿ ಆಹೇ ಅಂತ ಹೇಳೋರು. ಏನಂದ್ರೆ ಹೆದರ್ಬೇಡ, ನಾನು ನಿನ್ನ ಬೆನ್ನಿಂದಿದ್ದೀನಿ ಅಂತ. ಎಷ್ಟು ಸಾಂತ್ವನ ಕೊಡ್ತದೆ ಮನುಷ್ಯನಿಗೆ ಮಹಾತ್ಮರು. ಪ್ರತಿಯೊಬ್ಬರು ಮಹಾತ್ಮರು ಹೇಳಿದ್ದು ಅದನ್ನೇ. ಆಮೇಲೆ ಆಮೇಲೆ ಗೋತಾಲಿ ಮಹಾರಾಜರು ಹೇಳ್ತಾರೆ, ಬಾಳ್ ಮೀ ತುಜಾ ಜವಳ ಆಹೇ, ತೂ ಕಾಳಜಿ ಕರು ನಕೋ, ನೀ ಕಾಳಜಿ ಮಾಡಬೇಡ ಮಗು, ನಾನು ನಿನ್ನ ಬಳಿಲೇ ಇದ್ದೀನಿ ಅಂತ ಹೇಳ್ತಾರೆ. ಇವೆಲ್ಲ ನಾವು ಮಹಾತ್ಮರು ಹೆಜ್ಜೆ ಹೆಜ್ಜೆಗೆ ಹೇಳಿದ್ದನ್ನು ನಾವು ಜ್ಞಾಪಕ ಇಟ್ಕೊಂಡ್ಬಿಟ್ರೆ ನಮಗೆ ಭಯ ಎಲ್ಲಿ ಬರ್ತದೆ ಮನುಷ್ಯನಿಗೆ? ನಿರ್ಭಯ ಆಗಿ ಇರ್ತೀವಿ ಪ್ರಪಂಚದೊಳಗೆ.